ಅಪ್ರೂವಲ್ ಸಿಕ್ಕಿದೆ. ಇದನ್ನು ಕ್ಯಾಬಿನೆಟಿಗೆ ತರ್ತಾ ಇದ್ದೀವಿ, ನೆಕ್ಸ್ಟ್ ಕ್ಯಾಬಿನೆಟಿಗೆ. ಅಂದರೆ ಈ ನಮ್ಮ ITI ಕಾಲೇಜ್ಗಳನ್ನು ಮೇಲ್ದರ್ಜೆಗೆ ಏರಿಸೋದು, ಸುಮಾರು 120 ITIs ಮೇಲ್ದರ್ಜೆಗೆ ಏರಿಸೋದು. ಮತ್ತು ಅಂದರೆ ಇಲ್ಲಿರೋ ವ್ಯವಸ್ಥೆ ಅಂದರೆ ಈ ನಿಮ್ಮ ಇಕ್ವಿಪ್ಮೆಂಟ್ ಆಗಿರ್ಬೋದು, ಬಿಲ್ಡಿಂಗ್ಸ್ ಆಗಿರ್ಬೋದು, ಆಮೇಲೆ KGDTI institutes ಅದಕ್ಕೂ ಇಂಪ್ರೂವ್ಮೆಂಟ್ಗೆ ಸುಮಾರು 1500 ಕೋಟಿಗೆ ಪ್ಲ್ಯಾನ್ ಮಾಡಿದ್ದೀವಿ. ಮತ್ತು ವಿಶೇಷವಾಗಿ ಇಲ್ಲಿ ನಮ್ಮ ಕೌಶಲ್ಯಾಭಿವೃದ್ಧಿ ಇಲಾಖೆಯಲ್ಲಿ Yuva Nidhi one of the guarantee ನಮ್ಮ ಇಲಾಖೆಯಲ್ಲಿ ಬರುತ್ತೆ. ಅದರಲ್ಲಿ ಸುಮಾರು 2,78,000 ಗ್ರ್ಯಾಜುಯೇಟ್ಸು, ಡಿಪ್ಲೊಮಾ ಹೋಲ್ಡರ್ಸ್ ಎನ್ರೋಲ್ ಆಗಿದ್ದಾರೆ ಯುವ ನಿಧಿಯಲ್ಲಿ
State sir.
State wide.
2 ಲಕ್ಷದ
ಹಾಗಾಗಿ 2,87,000, 2,87,000. ಮತ್ತು ನಾವು ಈಗ ಸುಮಾರು 1,90,000 ಜನರಿಗೆ ಅನ್ಎಂಪ್ಲಾಯ್ಮೆಂಟ್ ಅಲವೆನ್ಸ್ ಕೊಡ್ತಾ ಇದ್ದೀವಿ. ಇನ್ನೂ ಕೆಲವು ಎಲಿಜಿಬಿಲಿಟಿ ಬಂದಿಲ್ಲ, ಅದನ್ನು ಎನ್ರೋಲ್ ಆದವರಲ್ಲಿ ಬಂದಂಗೆ ಬಂದಂಗೆ ಕೊಡ್ತಾ ಇದ್ದೀವಿ ಅವ್ರಿಗೆ. ವರ್ಷಿಗೆ 3,000, ತಿಂಗಳಿಗೆ 3,000 ರೂಪಾಯಿ 2 ವರ್ಷ ತನಕ. ಜೊತೆಯಲ್ಲಿ ಈ ವರ್ಷ ನಾವು ಏನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂದರೆ, ಇಲ್ಲೇನು ಎನ್ರೋಲ್ ಆಗಿದ್ದಾರೆ ಅವರಿಗೆ ಅಡಿಷ್ನಲ್ ಸ್ಕಿಲ್ಲನ್ನು ಕೊಟ್ಟು, ಕೌಶಲ್ಯವನ್ನು ಕೊಟ್ಟು ಅವ್ರಿಗೆ ಪ್ಲೇಸ್ಮೆಂಟ್ ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ನಮ್ಮ ಇಲಾಖೆ ವಿಶೇಷವಾಗಿ ಫೋಕಸ್ ಏನಿದೆ ಅಂತಂದರೆ, ನಮ್ಮ ಇಲಾಖೆಯಲ್ಲಿ ಬರ್ತಕ್ಕಂಥ ITI ಕಾಲೇಜ್ಗಳು, ನಮ್ಮ ಇಲಾಖೆಯಲ್ಲಿ ಬರ್ತಕ್ಕಂಥ KGDTI institutes, ಆಮೇಲೆ government tool and training centres ಅಂತಿದೆ, ಸುಮಾರು 33 ಇದೆ. ಈ ಸರಿ 2 ವರ್ಷದಲ್ಲಿ ಮತ್ತೆ 8 ಆ್ಯಡ್ ಮಾಡ್ತಾ ಇದ್ದೀವಿ. ಇವೆಲ್ಲನೂ ಮೇಲ್ದರ್ಜೆಗೆ ಏರ್ಸೋದು, ಅಲ್ಲಿ ಅಡಿಷ್ನಲ್ ಕೋರ್ಸಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮತ್ತು ಮಕ್ಕಳಿಗೆ ಉದ್ಯೋಗ ಕೊಡಿಸೋದ್ರ ಕಡೆಗೆ ಇವತ್ತು ನಮ್ಮ ಸರ್ಕಾರದ ಒಂದು ಗಮನ ನಾವು ಹರಿಸ್ತಾ ಇದ್ದೀವಿ. ಏನಂದರೆ ಹೇಗೆ ನಮ್ಮ ಮಕ್ಕಳಿಗೆ ಹೆಚ್ಚಿನ ಉದ್ಯೋಗ ಕೊಡಿಸ್ಬೋದು, ಅದಕ್ಕೆ ಅನೇಕ ಉದ್ಯೋಗ ಮೇಳಗಳನ್ನ ಮಾಡಿದ್ದೀವಿ. ಗದಗಲ್ಲಿ ಮಾಡಿದ್ದೀವಿ, ಕಲಬುರಗಿಯಲ್ಲಿ ಮಾಡಿದ್ದೀವಿ, ಸೇಡಮಲ್ಲಿ ಮಾಡಿದ್ದೀವಿ, ಆಮೇಲೆ ಬೆಂಗಳೂರಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳ ಮಾಡಿದ್ವಿ. ಎಲ್ಲ ಕಡೆಗೆ ಉದ್ಯೋಗ ಮೇಳವನ್ನು ಮಾಡೋದ್ರ ಜೊತೆಗೆ ಮತ್ತು ಇಂಡಸ್ಟ್ರೀಸ್ ಲಿಂಕೇಜ್ ಅಂದರೆ ನಾವು KSDCಯಿಂದ, ಕರ್ನಾಟಕ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನಿಂದ ಯಾರು ಎಂಪ್ಲಾಯರ್ಸ್ ಇದ್ದಾರೆ ಅವರಿಗೆ ನಾವು expression of interest call for ಮಾಡಿದ್ದೀವಿ. ಏನಂತಂದರೆ, ನೀವು ಬಂದು ಕಂಪನೀಸು ನಮಗೆ ಇಷ್ಟು ಎಂಪ್ಲಾಯ್ಮೆಂಟ್ಸ್ ಎಂಪ್ಲಾಯರ್ ಅಂದರೆ ಇದೊಂದು ಎಂಪ್ಲಾಯೀಸ್ ಬೇಕು, ಅವ್ರಿಗೆ ಈ ಸ್ಕಿಲ್ ಬೇಕು ಅಂದರೆ ನಾವೇ ಟ್ರೈನಿಂಗ್ ಕಾಸ್ಟ್ ಕೊಟ್ಟು ಅವ್ರಿಗೆ ಪ್ರೊವೈಡ್ ಮಾಡಿ ಅವರವರಿಗೆ ಎಂಪ್ಲಾಯ್ಮೆಂಟ್ ಕೊಡಬೇಕು. ಈ ಒಂದು ಅಂದರೆ ಇಂಡಸ್ಟ್ರಿಯಲ್ ಲಿಂಕೇಜ್ ಮಾಡೆಲನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ಕೌಶಲ್ಯಾಭಿವೃದ್ಧಿ ಇಲಾಖೆಯ ಮೇನ್ ಫೋಕಸ್ಸು ಈ ರಾಜ್ಯದ ಯುವಕರಿಗೆ ಎಂಪ್ಲಾಯ್ಮೆಂಟ್ ಕೊಡಿಸೋದ್ರ ಕಡೆಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಕಲಬುರಗಿಯಲ್ಲಿ ಈ ಭಾಗದಲ್ಲಿ ಕೊಪ್ಪಳದಲ್ಲಿ, ಆಮೇಲೆ ಮೈಸೂರಲ್ಲಿ ಮಲ್ಟಿ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಸನ್ನು ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ. ಸುಮಾರು 120 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಚ್ ಮಲ್ಟಿ ಸ್ಕಿಲ್ ಡೆವಲಪ್ಮೆಂಟ್ centres. ಇಲ್ಲಿ ನಾವು ಯುವ ನಿಧಿ ಕ್ಯಾಂಡಿಡೇಟ್ಸನ್ನು ಅವರಿಗೆ ಟ್ರೈನಿಂಗ್ ಕೊಟ್ಟು ಅವರಿಗೆ ಎಂಪ್ಲಾಯ್ಮೆಂಟ್ ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ.